ತೋಟಗಳ ಬೀಡು ಕೂಡ ಇದೆ, ಹಾಲು ಉತ್ಪಾದನೆ ನಂಬರ್ ಒನ್ ಇದೆ ಮತ್ತು ಇಲ್ಲಿ ಜನಸಂಖ್ಯೆ ಕೂಡ ಬಹಳಷ್ಟು ಹೆಚ್ಚಾಗಿದೆ. ಮೊದಲ ಪಟವರ್ಧನ್ ಮಹಾರಾಜ ಮಾಡಿದಂತಹ ಒಂದು ಯೋಜನೆಯಲ್ಲಿ ಬರೀ ಹದಿನೈದು ಇಪ್ಪತ್ತು ಸಾವಿರ ಜನ ಇದ್ದದ್ದು ಇವತ್ತು ಒಂದು ಲಕ್ಷ ಹತ್ತು ಸಾವಿರ ಜನ ಅಲ್ಲಿ ವಾಸಿಸ್ತಾ ಇದ್ದಾರೆ. ಅದು ಅಲ್ಲದೆ ಈಗ ಆಲ್ಮಟ್ಟಿ ಡ್ಯಾಮ್ ಕಟ್ಟಿದಂತ ಹಿನ್ನೀರಿನಲ್ಲಿ ಇಪ್ಪತ್ತೆರಡು ಗ್ರಾಮಗಳು ಮುಳುಗುವುದರಿಂದ ಒಂದು ನಾಲ್ಕು ಗ್ರಾಮ ಕಂಕನವಾಡಿ, ಆಲ್ಗೂರು ಮತ್ತು ಕುಂಬಾರಹಳ್ಳ, ಕಂಕ ಕಡ್ಕೋಳು ಅಂತ ಗ್ರಾಮಗಳ ಪುನರ್ವಸತಿ ಕೇಂದ್ರ ಕೂಡ ಈ ನಗರಕ್ಕೆ ಬಂದು ಅಂಟಿಕೊಂಡಿದ್ದೆವು. ಇವೆಲ್ಲವೂ ಕೂಡ ಹೆಚ್ಚಾಗುತ್ತಿರುವ ಜನಸಂಖ್ಯೆ, ಅಲ್ಲಿರುವಂತಹ ಒಂದು ಮೊದಲನೇ ಹಳೆ ಗಟರಗಳು, ಒಳಚರಂಡಿಗಳು ಕೂಡ ಈ ಹೊಸದಾಗಿ ಕೂಡಿಸ್ತಾ ಇದ್ದಾರಲ್ಲ, ಇದು ಓವರ್ಫ್ಲೋ ಆಗ್ತಾ ಇದೆ. ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ನರಕ ಯಾತನೆ ಕೂಡ ಅನುಭವಿಸ್ತಾ ಇದ್ದಾರೆ.
ಆಯ್ತು
ಇದರಲ್ಲಿ ಕೊಟ್ಟಂತ ನೋಡಿದರೆ ಮುಖ್ಯಮಂತ್ರಿ ಅಮೃತ್ ನಗರೋತ್ಥಾನದಲ್ಲಿ ಮೂರು ಕೋಟಿ ಅನುಮೋದನೆ ನೀಡಲಾಗಿದೆ ಅಂತ ಬರೆದಿದ್ದಾರೆ. ಕೆಇಐಡಿಎಫ್ ದಿಂದ ಒಂದು ಐದು ಕೋಟಿ ಹದಿನೈದು ಲಕ್ಷ ಮೀಸಲಿರಿಸಲಾಗಿದೆ ಅಂತ ಬರೆದಿದ್ದಾರೆ. ಹಾಗೂ ಸ್ವಚ್ಛ ಭಾರತ ಮಿಷನ್ ಯೋಜನೆಯಲ್ಲಿ ಒಂದು ನಾಲ್ಕೂವರೆ ಕೋಟಿ ರೂಪಾಯಿ ಇದು ಆ ಅನುಮೋದನೆ ನೀಡುತ್ತದೆ. ಇವು ಎಲ್ಲ ಅನುಮೋದನೆಗಳು ಯಾವಾಗ ಪ್ರಾರಂಭ ಆಗ್ತಾವೋ ಮತ್ತು ಯಾವಾಗ ಈ ಕೆಲಸಗಳು ಪ್ರಾರಂಭ ಮುಕ್ತಾಯ ಆಗ್ತಾವೋ ಸ್ಪಷ್ಟವಾಗಿ ನನಗೆ ಈ ಮೂಲಕ ತಿಳಿಸಬೇಕು. ಮತ್ತೊಂದು ವಿಷಯ, ಬರೀ ಇಷ್ಟೇ ರಿಪೇರಿ ವರ್ಕ್, ಕನೆಕ್ಟಿವ್ ವರ್ಕ್ ಮಾಡ್ಕೋತ ಹೋದ್ರೆ ಇದು ಸಾಧ್ಯನೇ ಇಲ್ಲ. ಬಹಳಷ್ಟು ಚಿತ್ರಹಿಂಸೆ, ಬಹಳ ನರಕ ಯಾತನೆ ಆಗ್ತಾ ಇದೆ. ಅದಕ್ಕೆ ಸಮಗ್ರವಾಗಿ ವಿಸ್ತೃತವಾದ ಒಂದು ಯೋಜನೆ ಇಡೀ ಒಂದು ಪಟ್ಟಣಕ್ಕೆ ತರಲೇಬೇಕಾಗಿದೆ. ಆ ದಿಶೆಯಲ್ಲಿ ವಿನಂತಿ ಮಾಡ್ಕೋತೇನೇನೋ, ಈ ಒಂದು ವಿಸ್ತೃತವಾದ ಯೋಜನೆ ಯಾವಾಗ ಮಾಡಿಸ್ತೀರಿ ಮತ್ತೆ ಯಾವಾಗ ಪ್ರಾರಂಭಗೊಳಿಸ್ತೀರಿ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಓಕೆ,
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಶಾಸಕರು ಕೇಳಿರುವಂತಹ ಪ್ರಶ್ನೆಗೆ ಸುಮಾರು ಮೂರು ಕೋಟಿ ರೂಪಾಯಿ ಪುರಸಭೆಯಿಂದ ನಮ್ಮ ಬೋರ್ಡಿಗೆ ದುಡ್ಡು ಕಟ್ಟಬೇಕಾಗಿದೆ ಸಭಾಧ್ಯಕ್ಷ. ಪುರಸಭೆ ಜಮಖಂಡಿಯಿಂದ ಸಹ ಮುಂಚೆ ನಾವು ನಮ್ಗೆ ಆಗಿರುವಂತಹ ಅಗ್ರಿಮೆಂಟ್ ಪ್ರಕಾರ ಮೂರು ಕೋಟಿ ರೂಪಾಯಿ ಅವರು ನಮ್ಮ ಬೋರ್ಡಿಗೆ ದುಡ್ಡು ಕಟ್ಟಬೇಕು ಸಭಾಧ್ಯಕ್ಷರೇ. ಅದಾದ ನಂತರ ಈಗ ಸುಮಾರು ಕೆ ಯು ಡಿ ವಾಟರ್ ಬೋರ್ಡಿಂದ ಒಂದು ಮೂರು ಕೋಟಿ, ಕೆ ಯು ಡಿ ಎಫ್ ಸಿಂದ ಐದು ಕೋಟಿ, ಮತ್ತೆ ಡಿ ಎಂ ಎ ಇಂದ ನಮ್ಮ ರಹೀಂ ಖಾನ್ ಅವ್ರ ಖಾತೆಯಿಂದ ಒಟ್ಟಾರೆ ಸುಮಾರು ಹದಿಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಡಿ ಪಿ ಆರ್ಗೆ ನಾವು ಅನುಮೋದನೆ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಡಿ ಪಿ ಆರ್ ಮಾಡ್ತಾ ಇದ್ದೀವಿ. ಡಿ ಪಿ ಆರ್ ಮಾಡಿದ ತಕ್ಷಣ ಅದು ಆದ ತಕ್ಷಣ ಟೆಂಡರ್ ಕರೆದು ಈ ಕೆಲಸವನ್ನ ಮಾಡ್ಕೊಡ್ತೀವಿ ಸಭಾಧ್ಯಕ್ಷ.
ದಯವಿಟ್ಟು ಯಾವಾಗ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿ ಬಹಳ ಅಲ್ಲ, ಒಂದ್ ಎರಡು ವರ್ಷ ನಾ ಬಂದ ನಂತರ ಬಹಳಷ್ಟು ಅದ್ರ ಹಿಂದೆ ಬಿದ್ದಿದ್ದೇನೆ, ಕೆಲಸ ಮಾತ್ರ ಪ್ರಾರಂಭ ಆಗಿಲ್ಲ.
ಆಯ್ತು ಈಗ
ಬರೀ ಅಲ್ಲೇ ಕಡೆ ಇನ್ನೊಂದು ಬೀದಿಯಲ್ಲಿ ಬೀದಿ ವ್ಯಾಪಾರಿಗಳು ಬಂದು ಗಟರ ಮೇಲೆ ಕೂತ್ಕೋತಾರ, ಅಲ್ಲಿ ಕಾಯಿಪಲ್ಲೆ ತರಕಾರಿ ಮಾರ್ತಾರ.
ಆಯ್ತು
ಆ ಬೀದಿಯಲ್ಲಿ ಗಟರದಿಂದ ಬಹಳಷ್ಟು ಕೆಟ್ಟ ವಾಸನೆ, ದುರ್ವಾಸನೆ ಬರ್ತದೆ. ಇದು ಹೈಜಿನಿಕ್ ಅಲ್ಲ, ಎಲ್ಲ ರೋಗಗಳು ಕೂಡ ಹೆಚ್ಚಾಗ್ತಾ ಇದೆ.
ಆಯ್ತು ಹೇಳಿದ್ರಲ್ಲ ಈಗ.
ಇಲ್ಲ, ಇದ್ರ ಇದನ್ನ ಪ್ರಾಧಾನ್ಯ ಕೊಟ್ಟು ಹೇಳಬೇಕು. ಎರಡನೇ ವಿಷಯ, ಇನ್ನೊಂದು ವಿಷಯ ಬಹಳ ಮಹತ್ವದ್ದು ಸರ, ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಇದು ಒಂದು ವೈಜ್ಞಾನಿಕವಾದದ್ದು. ಹೊಲಸು ನೀರು, ಕೃಷ್ಣಾ ನದಿಯಿಂದ ಬಂದಂತ ನೀರನ್ನು ಅದನ್ನು ಶುದ್ಧೀಕರಣಗೊಳಿಸಿ ಎಲ್ಲರಿಗೂ ಕೊಡಬೇಕಾಗಿದ್ದು. ಅಲ್ಲಿ ವಾಟರ್ ಟ್ರೀಟ್ಮೆಂಟ್ ಯಾವ ತರ ನೀರು ಬರ್ತಾ ಇದೆ, ಅದಕ್ಕೆ ಯಾವ ಟ್ರೀಟ್ಮೆಂಟ್ ಕೊಡಬೇಕು, ಕ್ಲೋರಿನ್ ಕೊಡಬೇಕು, ಮತ್ತೆ ಇನ್ನಿತರ ರಾಸಾಯನಿಕಗಳನ್ನು ಕುಡಿಸಬೇಕು, ಅದು ಒಳ್ಳೆ ಕುಡಿಯುವ ನೀರಿಗೆ ಸಮರ್ಪಕವಾಗಿರುವಂತೆ ಮಾಡಿ ಬಿಡಬೇಕು. ಅಲ್ಲಿ ಲೇಬರ್ ವರ್ಕ್ ಹಚ್ಚಿರ ಅಲ್ಲಿ ಒಬ್ಬ ಕೆಮಿಸ್ಟ್ ಇಲ್ಲ, ಒಬ್ಬ ಕೆಮಿಸ್ಟ್. ಇದು ಬಹಳ ಅಪರಾಧವಾದದ್ದು, ಇದು ಬಹಳ ಅವಮ, ಇದು ಬಹಳ ಕೆಟ್ಟದ್ದು.
ಆಯ್ತು
ಇದನ್ನು ಈಗಾಗಲೇ ನಗರದ ಆಯುಕ್ತರಿಗೂ ಕೂಡ ತಂದಿದ್ದೇನೆ, ಡಿ ಸಿ ಅವರಿಗೂ ಕೂಡ ಬಹಳಷ್ಟು ಹೇಳಿದ್ದೇನೆ.
ಆಯ್ತು, ಈಗ ನೀವು ಪ್ರಶ್ನೆ ಏನು?
ಒಂದು ವರ್ಷದಿಂದ ಇದಾಗ್ತದೆ, ಒಬ್ಬ ಕೆಮಿಸ್ಟ್ ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ದಲ್ಲ, ಇದು ಬಹಳ ದುರದೃಷ್ಟಕರ, ಬಹಳ ಹೀನಾಯಕರ ಅಂತ ನಾನು ಸ್ಪಷ್ಟ ಪಡ್ತಾ ಇದ್ದೀನಿ.
ಆಯ್ತು, ಅದು ಕೆಮಿಸ್ಟ್ರಿ ಅಲ್ಲ, ಅದನ್ನು ಸರಿಪಡಿಸಲಿಕ್ಕೆ ನಿಮ್ಮ ಎಂ ಎಲ್ ಎ ಮಾಡಿದ್ದಾರೆ. ಅಧಿಕಾರಿಗಳು ಮಂತ್ರಿ ಕೂತ್ಕೊಂಡು ಅದು ಬೇಗ ಸಮಯಕ್ಕೆ ಬಗೆಹರಿಸಿ ಫಾಲೋಅಪ್ ಮಾಡಿ.
ಹೇಗೆ?
ಮಾನ್ಯ ಸಭಾಧ್ಯಕ್ಷರೇ, ಈಗ ಅವ್ರದ್ದು ಕಾಳಜಿ ಅರ್ಥ ಆಗ್ತದೆ ಸಭಾಧ್ಯಕ್ಷರೇ. ಆದ್ರೆ ಮೂರು ಕೋಟಿ ರೂಪಾಯಿ ಅವರು ಇನ್ನೂ ಪುರಸಭೆಯಿಂದ ಮಂಡ್ಲಿಗೆ ದುಡ್ಡು ಕಟ್ಟಿಲ್ಲ ಸಭಾಧ್ಯಕ್ಷರೇ. ಆ ದುಡ್ಡನ್ನ ಕಟ್ಟಿಸ್ಲಿಕ್ಕೆ
ಈಗ ಈಗ ಮಂತ್ರಿಗಲ್ಲ, ಈಗ ಅವರ ಪರವಾಗಿ ಎಲ್ಲ ಬ- ಈ ಒಂದು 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 ನಿಮಿಷ, ಈ ಒಂದೇ ಜಂಪ ನನ್ಸಿ ಆಯ್ತು. ಈಗ ಅದ ನಿಮ್ಮ ರೂಲ್ಸ್ ನಮಗೆ ಅರ್ಥ ಆಗ್ತದೆ, ಮೂರು ಕೋಟಿ ಕಟ್ಟಬೇಕಂತೇಳಿ.
ಉಳಿದ ಉಳಿದ
ಈ ದೊಡ್ಡ ದೊಡ್ಡ ನಗರಕ್ಕೆ, ಕಾರ್ಪೊರೇಷನ್ಗೆ ಇದೆಲ್ಲ ಕಟ್ಟಬಹುದು. ಈ ಸಣ್ಣ ಸಣ್ಣ ನ- ನಗರಸಭೆಗೆ ಮತ್ತು ನಗರ ಪಂಚಾಯತ್ ಅವರಿಗೆ ನೀವು ಮೂರು ಕೋಟಿ ಕೊಡಿ ಅಂತಿಲ್ಲ, ಅವ್ರು ಎಲ್ಲಿಂದ ಕೊಡುದು? ಅದರ ಬದಲು ನೀವು ಮೂರು ಕೋಟಿ ಇಷ್ಟು ಕೋಟಿ ಫಿಕ್ಸ್ ಮಾಡೋ ಬದಲು ಅಲ್ಲಿ ರೆವೆನ್ಯೂ ಒಂದು ನಗರಸಭೆ ರೆವೆನ್ಯೂ ಅಥವಾ ಒಂದು ನಗರ ಪಂಚಾಯತ್, ಪಟ್ಟಣ ಪಂಚಾಯತ್ ರೆವೆನ್ಯೂ ಎಷ್ಟಿದೆ, ಪುರಸಭೆ, ಆ ಪುರಸಭೆ ರೆವೆನ್ಯೂ ಎಷ್ಟಿದೆ ಅಲ್ಲಿ ಇಷ್ಟು ಪರ್ಸೆಂಟೇಜ್ ಕಟ್ಟಿ ಅಂತ ಹೇಳ್ಬೋದು.
ಪುರಸಭೆ
ಇಲ್ಲ ಅದು ನೀವು ಇಲ್ಲಿ ಹದಿಮೂರು ಕೊಟ್ಟದ್ದು ಖರ್ಚು ಆಗುದು ಇಲ್ಲ, ಅವ್ರಿಗೆ ಮೂರು ಕೋಟಿ ಕಟ್ಟಲಿಕ್ಕೆ ಆಗುದು ಕೂಡ ಇಲ್ಲ.
ಆಯ್ತು ಸಭಾಧ್ಯಕ್ಷರೇ, ಈಗ ನೀವು ಹೇಳಿದ್ಮೇಲೆ ನಾನು ಫೈನಾನ್ಸ್ ಅವ್ರ ಹತ್ರ ಮಾತಾಡಿ ಆ ಮೂರು ಕೋಟಿ ಸಹ ಸರ್ಕಾರದಿಂದ ಕಟ್ಟಲಿಕ್ಕೆ ಏನಾದ್ರೂ ಅವಕಾಶ ಇದೆ ನೋಡಿ ಆ ಡಿ ಪಿ ಆರ್ ಮಾಡಿ ಮಾಡ್ಸೋಣ ಸಭಾಧ್ಯಕ್ಷ.
ಓಕೆ, ಈಗ ಅವರಿಗೆ ಮಾತ್ರ ನಮ್ಮನ್ನೆಲ್ಲ ಸೇರಿಸಿ.
Will do it.
Okay, next Bheemanatti Naik.